ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದನೇ ಏಣಿಗೆ ರೂಪಣಾತ್ಮಕ ಪರೀಕ್ಷೆ ಒಂದು. ಸೊ ಇಲ್ಲಿ ನಾವು ಇಂಗ್ಲೀಷಲ್ಲಿ ಬರುವಂತಹ ಕಲಿಕಾಂಶಗಳನ್ನು ಬಳಸ್ಕೊಂಡು, ಸೊ ಈಗಾಗಲೇ ನಾವು ಪಠ್ಯ ವಿಭಜನೆ ತಯಾರಿಸಿದ್ದೀವಿ. ಸೊ ಒಂದು ಮಾದರಿ ತೋರಿಸಿ ನಂತರ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ನೀವಿಲ್ಲಿ ಕಾಣ್ಬೋದು ನಾಲ್ಕು ಸಾಮರ್ಥ್ಯಗಳು: ಆಲಿಸುವ, ಮಾತನಾಡುವ, ಓದುವ ಮತ್ತು ಬರೆಯುವ. ಈ ಕಾರ್ಡ್ಗಳಲ್ಲಿ ಬರುವಂತಹ ಕಲಿಕಾಂಶಗಳನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಜೂನ್ ಮಂತಲ್ಲಿ my body ಇದೆ, ಜುಲೈಯಲ್ಲಿ ಮಾನಸಸ್ ಫ್ಯಾಮಿಲಿ, my neighbourhood. So ಈ ಕಡೆ ರೀಡಿಂಗ್ ಆ್ಯಂಡ್ ರೈಟಿಂಗ್ ಬಂದಾಗ ಸ್ಟ್ರೋಕ್ಸ್ ಮತ್ತು C O A P T ಲೆಟರ್ಸನ್ನು ಬಳಸಬೇಕಾಗುತ್ತೆ. ಸೊ ಜೂನ್ ಒಂದು ಒಂದರಿಂದ ಇಪ್ಪತ್ತೊಂದನೇ ಮೆಟ್ಟಲ್ ಸಂಖ್ಯೆಯನ್ನು ನಾವು ಕವರ್ ಮಾಡಬೇಕಾಗುತ್ತೆ. ಅದೇ ರೀತಿ ಒಂದರಿಂದ ಮೂವತ್ತ ಆರು ಮೆಟ್ಟಲ್ ಸಂಖ್ಯೆಯನ್ನು ರೀಡಿಂಗ್ ಮತ್ತು ರೈಟಿಂಗ್ಗೆ ಕವರ್ ಮಾಡಬೇಕಾಗತ್ತೆ. ಸೊ ಇಷ್ಟು ಕಲಿಕಾಂಶಗಳನ್ನು ಬಳಸ್ಕೊಂಡು, ಇಲ್ಲಿ ಬರುವಂಥ ಕಲಿಕಾ ಫಲಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಇಲ್ಲಿ ಹದಿನೈದು ಅಂಕಗಳಿಗೆ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತಯಾರಿಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, First main question, do as instructed, T P R activity. ಇದು ಎರಡು ಅಂಕಗಳಿಗೆ. ಸೊ ಒಂದು ಪ್ರಶ್ನೆ ಒಂದು ಅಂಕ. Stand up, sit down. So ಎರಡನೇ main question, identify the parts of the body and name them. ಇದು ಮೂರು ಅಂಕಗಳ ಪ್ರಶ್ನೆ. Ear, eye, mouth. So ಮಕ್ಕಳು ಮೌತ್ ಅನ್ಬೋದು, ಟೀತ್ ಅನ್ಬೋದು ಅಥವಾ ಲಿಪ್ಸ್ ಅನ್ಬೋದು. ಸೊ ಮೂರು ಸರಿಯಾದ ಉತ್ತರ ಆಗುತ್ತೆ. ಸೊ ಇದಕ್ಕೆ ಮೂರು ಅಂಕ. ಮೂರನೇ ಮೇನ್ ಕ್ವೆಶನ್, ಮೈಲ್ ಸ್ಟೋನ್ ಎರಡನ್ನು ಬಳಸ್ಕೊಂಡು ಕಾರ್ಡ್ ಸಂಖ್ಯೆ ಒಂಬತ್ತು. Look at the picture and list out the members of Manasa's family. So ಇಲ್ಲಿ ನಾನು ಪುಸ್ತಕವನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀನಿ. ಸೊ ಇದು ಮೈಲ್ಗಲ್ಲು ಎರಡು, ಮೆಟ್ಟಲು ಸಂಖ್ಯೆ ಒಂಬತ್ತು, ಮಾನಸಸ್ ಫ್ಯಾಮಿಲಿ. ಸೊ ಈ ಚಿತ್ರದಲ್ಲಿ ಕಾಣುವಂತಹ ಮಾನಸ ಫ್ಯಾಮಿಲಿ ಮೆಂಬರ್ಸನ್ನು ಮಕ್ಕಳು ಗುರುತಿಸಿ ಹೆಸರಿಸಬೇಕಾಗುತ್ತದೆ. ಸೊ ಇದಕ್ಕೆ ಐದು ಅಂಕ. ನಾಲ್ಕನೇ ಪ್ರಶ್ನೆ, Circle the odd one in the group. ಇದಕ್ಕೆ ಎರಡು ಅಂಕ. ಗುಂಪಿಗೆ ಸೇರದ ಅಕ್ಷರವನ್ನು ಅದು ರೌಂಡ್ ಹಾಕಬೇಕಾಗುತ್ತೆ ಮಗು. ಸೊ ಇದಕ್ಕೆ ಎರಡು ಅಂಕ. ಐದನೇ ಪ್ರಶ್ನೆಗೆ ಹೋಗೋಣ. ಸೊ ಐದನೇ ಪ್ರಶ್ನೆ, Look at the picture and fill in the suitable letters in the blank. So ಚಿತ್ರ ನೋಡಿ ಬಿಟ್ಟಿರುವಂತಹ ಅಕ್ಷರವನ್ನು ತುಂಬಿ ಪೂರ್ಣಗೊಳಿಸಬೇಕಾಗುತ್ತೆ. ಸೊ ಇದು ಎರಡು ಪ್ರಶ್ನೆಗಳಿದ್ದಾವೆ, ಎರಡು ಅಂಕಕ್ಕೆ. ಲಾಸ್ಟ್ ಕೊನೆಯ ಪ್ರಶ್ನೆ, Write the letters given below. So C O A P T letter ಇದೆ, ಅದನ್ನು ನೋಡಿ ಮಗು ನಕಲು ಮಾಡಬೇಕಾಗುತ್ತೆ. ಇದು ಒಂದು ಅಂಕದ ಪ್ರಶ್ನೆ. ಸೊ ಈ ರೀತಿಯಾಗಿ ಮಾದರಿ ಪ್ರಶ್ನೆಯನ್ನು ತಯಾರಿಸಿದ್ದೀನಿ.
ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.